Welcome to the my channel. Good morning to all. ಇವತ್ತು ಬೆಳಿಗ್ಗೆ ಹತ್ತುವರೆ ಆಗ್ತಾ ಬಂತು. ಸೊ ಇವತ್ತು ನಾನು ಸ್ವಲ್ಪ ಬೇರೆ ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ನಾನು ಆಲ್ರೆಡಿ ನನ್ನ ಕೆರಿಯರ್ ಬಗ್ಗೆ ನಾನು ಆಲ್ರೆಡಿ ತುಂಬ ವ್ಲಾಗ್ ಎಲ್ಲ ಮಾಡಿದ್ದೇನೆ. ಸೊ ಇವತ್ತು ಯಾರಾದರೂ ನನ್ನ ಹೊಸದಾಗಿ ನೋಡೋರಿದ್ರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ನಾನು ಈ ವ್ಲಾಗ್ ಹೆಚ್ಚಾಗಿ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ಇವಾಗ ನೋಡುವಾಗಲೇ ಗೊತ್ತಿರ್ಬೋದು. ಸೊ ಏನೋ ಒಂದು ಯೂಸ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಹೊಸ ಟಾಪಿಕನ್ನು ತಗೊಂಡಿದ್ದೇನೆ ಇವತ್ತು. ಇದು ಹೆಚ್ಚಾಗಿ ಇದು ನಮ್ಮ ಹುಡುಗಿಯರಿಗೆ ಒಂದು ಇನ್ಸ್ಪೈರ್ ಆಗ್ಬೋದು ಅಂತ ನಾನು ಇವತ್ತಿನ ಒಂದು ಬ್ಲಾಗ್ ಮಾಡ್ತಿದ್ದೇನೆ. ಏನಂದರೆ ನಮ್ಮಲ್ಲಿ ನಾವು ಯಾವ ರೀತಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಬೇಕು ಅನ್ನೋದನ್ನು ನಾನು ಇವತ್ತು ನಿಮಗೆ ಹೇಳಿಕೊಡ್ತೇನೆ ಸ್ನೇಹಿತರೆ. ಹೆಚ್ಚಾಗಿ ಇದೊಂದು ನಾನು ಅಂದರೆ ನಾವು ನಮ್ಮ ಕೆಲಸವನ್ನು ಯಾವ ರೀತಿ ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋದರೆ, ಯಾವ ರೀತಿ ಯಾವ ನಮ್ಮ ಗೋಲ್ ಏನಿರುತ್ತೆ ಅದನ್ನು ಯಾವ ರೀತಿ ರೀಚ್ ಆಗ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಫಾರ್ ಎಕ್ಸಾಂಪಲ್, ನಮಗೆ ನಾವು ನಾವು ಹೇಳ್ತೇವೆ ನಮ್ಮ ಕೆಲಸ ನಮಗೆ ಸ್ವಲ್ಪ ಅಂದರೆ ನಾನು ಮುಂಚಿನ ವ್ಲಾಗಲ್ಲೇ ಹಾಗೆ ಹೇಳಿದ್ದೇನೆ, ದಯಮಾಡಿ ನಮ್ಮ ಇವಾಗಿನ ನಮ್ಮ ಈ ಎನರ್ಜಿ ಇದೆ ಅಲ್ಲ, ಸೊ ಇದು ಯಂಗ್ ಎನರ್ಜಿ. ಯಂಗ್ ಎನರ್ಜಿ ಅಂದರೆ ಈ ಯಂಗ್ ಎನರ್ಜಿಯಲ್ಲಿ ನಾವು ಏನಾದರೂ ಒಂದು ಮಾಡೋಣ ಅಂದರೆ ಅದು ಪ್ರತಿಫಲ ದೇವರಿಗೆ ಬಿಟ್ಟದ್ದು, ಆದರೆ ಪ್ರಯತ್ನ ಅನ್ನೋದು ನಮ್ಮಲ್ಲಿ ಬಲವಾಗಿ ಇರಬೇಕು ಸ್ನೇಹಿತರೆ. ಯಾಕೆ ಅಂದರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಅಥವಾ ನಮ್ಮಲ್ಲಿ ಏನೋ ಒಂದು ಮಾಡುವಂತಹ ಒಂದು ಛಲ ಇಲ್ಲದಿದ್ದರೆ ಖಂಡಿತವಾಗ್ಲೂ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ನಮಗೆ ಫ್ಯಾಮಿಲಿ ಸಪೋರ್ಟ್ ಇಲ್ಲದಿದ್ರೂ ಕೂಡ ನಾವು ಯಾವುದೇ ರೀತಿಯಾದಂಥ ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಸಾಧನೆ ಅಂದರೆ ನಾನು ಹೇಳೋದು ಇಷ್ಟಂದರೆ, ನೀನು ನೀವು ಏನೋ ದೇಶ ಕಾಯಬೇಕು ಅಥವಾ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಚೀಫ್ ಮಿನಿಸ್ಟರ್ ಆಗಬೇಕು ನಾನು ಹೇಳ್ತಾ ಇಲ್ಲ. ಬಟ್ ನಿಮ್ಮ ತಕ್ಕ ಮಟ್ಟಿಗೆ ನೀವು ನಿಮ್ಮ ತಕ್ಕ ಮಟ್ಟಿಗೆ ಅಂದರೆ ನಿಮ್ಮ ಮನೆಯವರಿಗೆ ಆಗಿರ್ಬೋದು, ನಿಮ್ಮ ಊರಿನಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಜನ್ರೇಷನ್ ಅಂದರೆ ನಿಮ್ಮ ಒಂದು ಈ ಸಮಾಜ ಅಂದರೆ ಸಮಾಜದಲ್ಲಿ ನಾವು ಒಂದು ಐಡೆಂಟಿಫೈ ಆಗಬೇಕಾದ್ರೆ ಏನು ಕಷ್ಟ ಇಲ್ಲ. ಸೊ ನಮ್ಮನ್ನು ನಾವು ಸ್ವಲ್ಪ ಗುರುತಿಸ್ಕೊಳ್ಬೇಕು ಅಂದರೆ ಅದಕ್ಕೆ ನಮ್ಮ ಪ್ರಯತ್ನ ಕೂಡ ಬೇಕು. ಸುಮ್ಮನೆ ನಮ್ಮ ಕೆಲಸ ಕೆಲಸ ಮಾಡೋದು, ಕೆಲಸ ಆಯಿತು ಮುಗೀತು, ನಂದೇನು ಇನ್ನೇನಿಲ್ಲ, ಸೊ ಆ ರೀತಿ ಇರುವುದಲ್ಲ. ನಮಗೆ ದೇವರು ಕೊಟ್ಟಂತಹ, ನಾನು ಮುಂಚಿನ ವ್ಲಾಗಲ್ಲೂ ಕೂಡ ಹೇಳಿದ್ದೇನೆ, ನಮಗೆ ಈ ಎನರ್ಜೆಟಿಕ್ ಲೈಫಲ್ಲಿ ನಾವು ಈ ಯಂಗ್ ಜನ್ರೇಷನಲ್ಲಿ ಇದ್ದೇವೆ. ಈಗ ಇದು ಹೆಚ್ಚಾಗಿ ನಾನು ಹುಡುಗಿಯರಿಗೆ ಹೇಳುವಂಥ, ನಾವೀಗ ಯಂಗ್ ಜನರಲ್ಲಿ ಇದ್ದೇವೆ. ಸೊ ಯಂಗ್ ಜನ್ರೇಷನಲ್ಲಿ ಇರುವಾಗ ನಮ್ಮ ಕೈಯಿಂದ ಸಾಧ್ಯವಾದಷ್ಟು ನಾವು ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಹೋಗೋಣ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ನನ್ನ ಫೀಲ್ಡ್ ಬಗ್ಗೆ ಅದರ ಬಗ್ಗೆ ಮಾತ್ರ ಯೋಚನೆ ಮಾಡುವುದಿಲ್ಲ. ಸೊ ಇನ್ನು ಇನ್ನೊಂದು ವಿಷಯ ಅಂದರೆ ಬೇರೆ ಏನಾದರೂ ನನ್ನ ಕೈಯಿಂದ ಮಾಡಲಿಕ್ಕೆ ಸಾಧ್ಯನಾ, ಪ್ರಯತ್ನ ಮಾಡ್ಬೋದಾ ಅನ್ನೋದನ್ನ ನಾನು ಮಾಡ್ತಾನೇ ಇರ್ತೇನೆ. ತುಂಬ ಜನ ನನಗೆ ಹೇಳಿ, ನನ್ನ ಫ್ಯಾಮಿಲಿಯಲ್ಲೂ ಕೂಡ ಹೇಳ್ತಾರೆ, ನಾವು ಬೇಡ ಒಂದೇ ಒಂದನ್ನು ಮಾತ್ರ ಇಟ್ಕೊಂಡು ಹೋಗು, ಜಾಸ್ತಿ ಎಲ್ಲವನ್ನ ಮಾಡ್ತಾ ಹೋದರೆ ಎಲ್ಲ ಕನ್ಫ್ಯೂಷನ್ಸ್ ಆಗುತ್ತೆ, ಸಾಧ್ಯ ಆಗೋದಿಲ್ಲ ಅಂತ.
ಹೌದು, ಕಷ್ಟನೇ. ಬಟ್ ಏನಂದರೆ ನನ್ನ ಒಂದು ಮನಸ್ಸಲ್ಲಿ ನನ್ನ ಒಂದು ಹಠ ಏನಂದರೆ, ಬರೀ ನಮ್ಮ ಒಂದು ಕೆಲಸದ ಬಗ್ಗೆ ಬರೀ ನಾವು ಅದರಲ್ಲೇ ಇದ್ದರೆ ನಾವು ಕಲಿಯುವುದಕ್ಕೆ ಇನ್ನೂ ತುಂಬಾ ಇದೆ, ತುಂಬಾ ಇದೆ. ಸೊ ಆ ನಾಲೆಜ್ ಅನ್ನೋದು ನಮ್ಮಲ್ಲಿ ಇರಬೇಕು. ಯಾಕೆಂದರೆ ಯಾವ ಪ್ರತಿಯೊಂದು ಇವಾಗ ಎಜುಕೇಷನ್ ಅನ್ನೋದು, ಇವಾಗ ನಾನು ಕಲಿತಂಥ ವಿದ್ಯೆ ಏನಿರ್ಬೋದು ಅದು ನಮ್ಮ ಮಕ್ಕಳಿಗೆ ಯೂಸ್ ಆಗ್ಬೋದು. ಸೊ ಅದು ಎಜುಕೇಷನಿಗೆ ನಮಗೆ ಅದು ಯೂಸ್ ಆಗುತ್ತೆ. ಸೊ ಯಾವುದು ವೇಸ್ಟ್ ಅಂತ ಆಗೋದಿಲ್ಲ. ಬಟ್ ನನ್ನ ಕೆರಿಯರ್ ಏನಿದೆ, ಸೊ ಅದು ನನಗೆ ಫ್ಯೂಚರಿಗೆ ಅದು ಏನಾದರೂ ನನಗೊಂದು ಇನ್ಕಮ್ ಪ್ರಾಫಿಟಿಗೆ, ಸೊ ಅದನ್ನು ನಾನು ಮಾಡ್ತಿದ್ದೀನಿ. ಬಟ್ ನನಗೆ ಒಂದು ಏನಂದರೆ ಏನು ಗೊತ್ತಾ, ಪ್ರತಿಯೊಂದನ್ನು ಕಲಿಬೇಕು ಅಂದರೆ ನಾವು ಪ್ರತಿ ಒಂದರಲ್ಲೂ ಕೂಡ ನಾವು ಒಂದು ತೋರಿಸ್ಕೊಳ್ಬೇಕು, ಪ್ರತಿ ಒಂದರಲ್ಲೂ ಕೂಡ ನಮಗೊಂದು ನಾಲೆಜ್ ಬೇಕು. ಸೊ ಈ ರೀತಿಯಾದಂತಹ ಒಂದು ಮನಸ್ಸು, ಈ ರೀತಿಯಾದಂತಹ ಒಂದು ಹುಚ್ಚು ಮನಸ್ಸು ಇರುವಳು ನಾನು. ಸೊ ಹಾಗಾಗಿ ನನ್ನ ಹಾಗೆ ಇನ್ನೊಬ್ಬರು ಕೂಡ ಒಂದು ಕೆಲಸಗಳನ್ನು ಮಾಡಬೇಕು. ಸೊ ಅವ್ರಿಗೆ ಕೂಡ ಅವರನ್ನು ಕೂಡ ಒಂದು ಒಂದು ಲೆವೆಲಿಗೆ ತಗೊಂಡು ಹೋಗಬೇಕು ಅನ್ನೋದೊಂದು ನನಗೊಂದು ನಿಜವಾಗ್ಲೂ ಅಂತ ಒಂದು ಮನಸ್ಸಿದೆ ಸ್ನೇಹಿತರೆ. ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ನಾನು ತುಂಬ ಜನಕ್ಕೆ, ನಾನು ಈಗ ನಮ್ಮ ಸರ್ವಿಸಿಗೆ ಬರುವವರಿಗೂ ಕೂಡ ಹೇಳ್ತೇನೆ. ಸೊ ನನ್ನ ಈ ಇದರ ಬಗ್ಗೆ ನಾನು ಆಲ್ರೆಡಿ ಅವರಿಗೆ ಹೇಳ್ತೇನೆ, ನನ್ನ ಬ್ಯೂಟಿ ಟಿಪ್ಸ್ ಇರ್ಬೋದು ಅಥವಾ ನನ್ನ ಸರ್ವಿಸ್ ಬಗ್ಗೆ ಇರ್ಬೋದು, ನಾನು ಪ್ರತಿಯೊಂದನ್ನು ಕೂಡ ಅವರಿಗೆ ಹೇಳೇ ಹೇಳ್ತೇನೆ. ಸೊ ಅದರ್ವೈಸ್ ನನ್ನಲ್ಲಿಗೆ ಏನು ನಾಲೆಜ್ ಇದೆಯಾ, ಕೆಲವರಿಗೊಂದು ಡೌಟ್ಸ್ ಇರುತ್ತೆ. ಸೊ ಅದನ್ನು ಕೂಡ ನಾನು ಅವರಿಗೆ ಸ್ವಲ್ಪ ಹೆಚ್ಚಾಗಿ ಹೇಳಲಿಕ್ಕೆ ಹೋಗ್ತೇನೆ. ಸೊ ಈ ರೀತಿ ಮಾಡಿ, ಆ ರೀತಿ ಮಾಡಿದರೆ ಒಳ್ಳೆಯದಾಗ್ತದೆ. ಸೊ ಆ ಅವರಲ್ಲಿ ನಾನು ಒಂದು ಏನು ಮಾಡ್ತೇನೆ ಅಂದರೆ ಒಂದು ಕಾನ್ಫಿಡೆನ್ಸನ್ನು ನಾನು ಅವರಿಗೆ ಕೊಡ್ತೇನೆ. ಸೊ ಈ ರೀತಿ ಮಾಡಿ, ಯಾವುದರಲ್ಲೂ ಹಿಂಜರಿಬೇಡಿ, ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ಟ್ಯಾಲೆಂಟ್ ಇದೆ. ಸೊ ಅದನ್ನು ನೀವು ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಒಂದು ನಿಮ್ಮ ಆಸೆ ಏನಿದೆ ಅದನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಪ್ರತಿಯೊಬ್ಬರಿಗೆ ಒಂದೊಂದು ಸಲ ಹೇಳ್ತೇನೆ ಬಂದವರಿಗೆ. ಸೊ ನಾನು ಇತ್ತೀಚೆಗೆ ಕೂಡ ಒಂದು ನಮ್ಮ ಟ್ರೈನಿಂಗ್ ಕೂಡ ನಾನು ಸ್ಟಾರ್ಟ್ ಮಾಡಲಿಕ್ಕೆ ನಾನು ಹೇಳಿದ್ದೇನೆ, ಕ್ಲಾಸಸ್ ಕೊಡ್ತೇನೆ ಅಂತ ಆಲ್ರೆಡಿ ನಾನೊಂದು ಹೇಳಿದೆ. ಬಟ್ ಕೆಲವರಿಗೆ ಯಾರಿಗಾದರೂ ಆಸಕ್ತಿ ಇದ್ದರೆ ನಮ್ಮ ಇದು ಬ್ಯೂಟಿ ಟಿಪ್ಸ್ ಆಗಿರೋ ನಮ್ಮ ಕ್ಲಾಸ್, ನಮ್ಮ ತರಬೇತಿಗಳು ಯಾರಿಗಾದರೂ ಆಸಕ್ತಿ ಇದ್ದರೆ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಲ್ಲಿ ನಿಮಗೆ ನಾವು ಬರೀ ನಮ್ಮ ಏನು ಹೇಳ್ತೇವೆ, ನಾವು ತರಬೇತಿ ಬಗ್ಗೆ ನಿಮಗೆ ಆದರೆ ನಮ್ಮ ಪ್ರೊಫೆಷನ್ ಬಗ್ಗೆ ಮಾತ್ರ ಹೇಳೋದಿಲ್ಲ. ಸೊ ಅದರಲ್ಲಿ ನಾವು ಜನರಲ್ ಆಗಿ ನಿಮ್ಮನ್ನು ಯಾವ ರೀತಿ ಬಿಲ್ಡ್ ಮಾಡಬೇಕು, ಸೊ ನೀವು ಫ್ಯೂಚರಲ್ಲಿ ನಿಮಗೆ ಯಾವ ರೀತಿ ಕೆರಿಯರನ್ನು ಸ್ಟಾರ್ಟ್ ಮಾಡಿದ್ರೆ ನೀವು ರೀಚನ್ನು ನಿಮ್ಮ ರೀಚನ್ನು ನಿಮಗೆ ನಿಮಗೆ ಯಾವ ರೀತಿ ನಿಮ್ಮ ನೀವು ಇಟ್ಕೊಳ್ಳಿದಂಥ ಏಮ್ ಅದನ್ನು ಯಾವ ರೀತಿ ರೀಚ್ ಆಗ್ಬೋದು ಅನ್ನೋದರಲ್ಲೂ ಕೂಡ ಬಗ್ಗೆ ನಾವು ಹೆಚ್ಚಾಗಿ ನಿಮಗೆ ಹೇಳಲಿಕ್ಕೆ ಹೋಗ್ತೇವೆ. ಹಾಗೆ ನಾನೊಂದು ಹೇಳೋದಂದರೆ, ಆತ್ಮವಿಶ್ವಾಸ ಅನ್ನೋದು ನಮ್ಮಲ್ಲಿ ಇರಬೇಕು. ಅದು ಹೇಗೆ ಅಂದರೆ, ಫಸ್ಟ್ ನೀವು ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಬೇಕು. So that is the main thing actually. ನಾನು ಹೇಳ್ತೇನೆ, ನಿಮ್ಮ ಬಗ್ಗೆ ನೀವು ನಂಬಿಕೆಯನ್ನು ಇಟ್ಕೊಳ್ಳಿ. ಆಮೇಲೆ ಒಂದು ಹಠ ಇರಬೇಕು, ಹುಚ್ಚು ಹಠ ಅಂತ ಹೇಳ್ತಾರಲ್ಲ, ಕಲಿಯುವನ್ನುವಂಥ ಒಂದು ಹುಚ್ಚು ಹಠ ನಿಮ್ಮಲ್ಲಿ ಇರಬೇಕು.
ಅದು ಬಿಟ್ಟರೆ ನನಗೆ ಒಂದು ದಿನ ಕಷ್ಟ ಆಯಿತು, ಸೆಕೆಂಡ್ ಡೇ ಕಷ್ಟ ಆಯಿತು, ಸೊ ನನಗಿದು ಮಾಡಲಿಕ್ಕೇ ಸಾಧ್ಯ ಇಲ್ಲ ಅಂತ ಕೆಲವರು ತುಂಬ ಜನ ಕ್ವಿಟ್ ಮಾಡುವವರು ಇದ್ದಾರೆ. ದಯಮಾಡಿ ಹೇಳ್ತೇನೆ, ಯಾವತ್ತೂ ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮಗೆ ತುಂಬ ಕಷ್ಟ ಅನ್ನೋದು ಅನ್ನ ಆಗುತ್ತೆ. ಸೊ ನನ್ನ ಪ್ರೊಫೆಷನ್ ಬಗ್ಗೆ ನಾನು ಮಾತ್ರ ಹೇಳ್ತಾ ಇಲ್ಲ. ಸೊ ಬೇರೆ ನೀವು ಕೆಲಸ ಮಾಡುವುದ್ರ ಕೆಲಸಕ್ಕೆ ಈಗ ಸೇರಿರ್ತೀರಾ, ಕೆಲಸಕ್ಕೆ ಜಾಯಿನ್ ಆಗಿರ್ತೀರಾ, ಅಲ್ಲಿ ಫಸ್ಟ್ ಡೇ ನಿಮಗೆ ಕಷ್ಟ ಆಗುತ್ತೆ, ಸೆಕೆಂಡ್ ಡೇ ಕಷ್ಟ ಆಗುತ್ತೆ. ಹುಡುಗಿಯರಿಗೆ ನಾನು ಹೆಚ್ಚಾಗಿ ಹೇಳುವಂಥದ್ದು, ಫಸ್ಟ್ ಡೇ ಕಷ್ಟ ಆಗುತ್ತೆ, ಸೆಕೆಂಡ್ ಡೇ ಕಷ್ಟ ಆಗುತ್ತೆ. ಆವಾಗ ಏನು ಮಾಡ್ತೀರಾ, ಅದನ್ನು ಕ್ವಿಟ್ ಮಾಡ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ. ಸೊ ಆಗ ಏನಾಗುತ್ತೆ ನಿಮಗೆ, ನೀವು ಪ್ರತಿ ಸಲ ನೀವು ಆ ಥರ ನೀವು ಚೇಂಜಸ್ ಮಾಡ್ತಾ ಹೋದರೆ ನೀವು ಕಲಿಯೋದು ಅಲ್ಲಿ ಏನೂ ಇಲ್ಲ, ಕಲೀಲಿಕ್ಕೆ ನಿಮಗೆ ಏನೂ ಸಿಗೋದಿಲ್ಲ. ಸೊ ಇನ್ನೊಂದು ಕಡೆ ಸೇರಿದಾಗ ಏನಾಗುತ್ತೆ, ಅಲ್ಲಿ ನಿಮ್ಮ ಹೊಸ ಅನುಭವ ನಿಮಗೆ ಅಲ್ಲಿ ಸಿಗ್ತದೆ. ನೀವು ಹೊಸ ರೀತಿಯಲ್ಲಿ ನಮ್ಮ ಮತ್ತೆ ಪುನಃ ಅಲ್ಲಿ ಅಡ್ಜಸ್ಟ್ ಆಗಬೇಕಾಗುತ್ತೆ. ಸೊ ಹಾಗಾಗಿ ಹೇಳೋದು, ಇದ್ರದಲ್ಲಿ ಇದ್ದದ್ರಲ್ಲೇ ತೃಪ್ತಿ ಪಡಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಕಷ್ಟ ಅಂತ ಆಗುತ್ತೆ, ಬಟ್ ಅದನ್ನು ಕಷ್ಟ ಅಂತ ನೀವು ದೂರ ತಳ್ಳಿದರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನಾವು ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಸ್ನೇಹಿತರೆ. ಏಕೆಂದರೆ ಪ್ರತಿಯೊಬ್ಬರಿಗೆ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಮೆಟ್ಟಿ ನಾವು ಮುಂದೆ ನಡಿಬೇಕು. ಆವಾಗ ಮಾತ್ರ ನಮ್ಮಲ್ಲಿ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಬ್ಬರಿಗೆ ಅದರ ಬಗ್ಗೆ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಮ್ಮಲ್ಲಿ ಅಂದರೆ ನಾವು ಫಸ್ಟ್ ನಾವು ನಮ್ಮಲ್ಲಿ ಕಾನ್ಫಿಡೆನ್ಸ್ ಅಂದರೆ ನಮ್ಮನ್ನು ನಾವು ನಂಬಬೇಕು, ಬೇರೆಯವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕು. So that is the first, ಬೇರೆಯವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕು. ನಾನು ಈ ನಾನು ಈ ಕಲಿಕೆಯನ್ನು ಕಲಿಬೇಕಾ, ಅದರ ಬಗ್ಗೆ ಮಾತ್ರ ಗಮನ ಕೊಡಿ. ಅದು ಬಿಟ್ಟು ಬೇರೆ ಅವರು ಹಾಗೆ ಹೇಳಿದರು, ಇವರು ಹೀಗೆ ಹೇಳಿದ್ರು, ಬೇರೆಯವರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ನೀವು ಖಂಡಿತವಾಗ್ಲೂ ನಿಮ್ಮ ಹೆಜ್ಜೆಯನ್ನು ಮುಂದೆ ಇಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗೆ ಯಾವತ್ತೂ ನಿಮಗೆ ನೀವು ಮಾಡುವಂತಹ ಕೆಲಸ ಪರ್ಫೆಕ್ಟ್ ಆಗಿದೆ ಅಂತ ಆದರೆ ಮುನ್ನುಗ್ಗಿ, ಹಿಂಜರಿಲಿಕ್ಕೆ ಯಾವತ್ತೂ ಹೋಗಬೇಡಿ. ಬೇರೆಯವರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ನಮಗೆ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ಅವರು ಯಾನ್ ಏನಾದರೂ ನಿಮಗೆ ಒಂದು ಪಾಸಿಟಿವ್, ನಿಮಗೆ ಏನಾದರೂ ಒಂದು ಎನ್ಕರೇಜ್ ಸಜೆಷನ್ಸ್ ಏನಾದರೂ ಕೊಟ್ಟರಾ ಅದನ್ನು ತಗೊಳ್ಳಿ. ಅದು ಬಿಟ್ಟು ನೆಗೆಟಿವ್ಸ್ ಏನಾದರೂ ಕೊಟ್ಟರಾ ಅದನ್ನು ಬಿಟ್ಬಿಡಿ, ಅದನ್ನು ಕೇಳಲಿಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಬ್ಬರ ಇನ್ನೊಬ್ಬರಲ್ಲಿ ನಮ್ಮನ್ನು ನಾವು ಕಲಿಯುವಂತನ್ನ ಇನ್ನೊಬ್ಬರಲ್ಲಿ ಅಂದರೆ ಅವರಿಗೆ ತಿಳಿದಿರುವುದಿಲ್ಲ ಅದರ ಬಗ್ಗೆ. ಸೊ ಯಾರ ತಿಳುವಳಿಕೆ ಇದ್ದವರ ಹತ್ರ ಮಾತ್ರ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ನಿಮಗೆ ಬೇಕಾದಂಥ ಸಜೆಷನ್ಸ್ ಆಗಿರ್ಬೋದು ಕೇಳಿ. ಅಲ್ಪ ಸ್ವಲ್ಪ ಗೊತ್ತಿದ್ದವರ ಹತ್ರ ನೀವು ಕೇಳಲಿಕ್ಕೆ ಹೋದರೆ ಅವರು ಇನ್ನೂ ನಮ್ಮನ್ನು ಗೊಂದಲಕ್ಕೆ ಎಡೆ ಮಾಡಿ ಕೊಡ್ತಾರೆ. ಸೊ ಅದೊಂದು ವಿಷಯ. ನಿಮಗೆ ಎಷ್ಟು ತಿಳುವಳಿಕೆ ಇದ್ದವರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದರೆ ಅವರ ಬಗ್ಗೆ ಮಾತ್ರ ನೀವು ಒಂದು ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡ್ಕೊಳ್ಳಿ. ಅದರ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿದ್ದವರ ಹತ್ರ ನೀವು ಕೇಳಿದರೆ ಅವರು ಇದ್ದಕ್ಕೂ ಸ್ವಲ್ಪ ಜಾಸ್ತಿ ಹೇಳಿ ಮತ್ತು ನಮಗೆ ಗೊಂದಲ ಆಗುತ್ತೆ, ನಮಗೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗೆ ಹೇಳೋದು. ಮತ್ತೊಂದು ಏನಂದರೆ, ಫಸ್ಟ್ ಯಾರಾದರೂ ಒಂದು ಒಳ್ಳೆ ಸಜೆಷನ್ಸ್ ಕೊಡ್ತಾ ಇದ್ದಾರೆ ಅಂತ ಆದರೆ ನಿಮಗೆ ಅದು ಸರಿ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅದನ್ನು ನೀವು ಸ್ವಲ್ಪ ಕೇಳುವಂಥ ಕೆಪಾಸಿಟಿ ನಿಮ್ಮಲ್ಲಿ ಇರಲಿ, ಅದನ್ನು ಕೇಳಿ.
ಅವರು ಏನೋ ಹೇಳ್ತಾ ಇದ್ದಾರೆ, ಅದು ನನಗೆ ಯೂಸ್ ಆಗ್ಬೋದು ಅನ್ನೋದನ್ನು ಸ್ವಲ್ಪ ಕೇಳುವಂಥ ನಿಮ್ಮಲ್ಲಿ ಲಿಸನಿಂಗ್ ಪವರ್ ಅಂತ ಹೇಳ್ತಾರೆ ಅದನ್ನು. ಈಗ ಏನಾಗಿದೆ ಅಂದರೆ ಕೇಳೋದು ಕಡಿಮೆ, ಮಾತನಾಡೋದು ಜಾಸ್ತಿ. ಈಗ ಎಲ್ಲ ಕಡೆ ಅದೇ ಆಗೋದು, ಕೇಳುವವರು ಕಡಿಮೆ ಆಗಿದ್ದಾರೆ, ಹೇಳುವವರು ಜಾಸ್ತಿ ಆಗಿದ್ದಾರೆ. ಹೇಳುವವರು ಜಾಸ್ತಿ ಆಗಿದ್ದಾರೆ, ಅದು ಸರಿನೋ ತಪ್ಪೋ ನಮ್ಗೆ ಗೊತ್ತಿರೋದಿಲ್ಲ, ಅಂತೂ ಮಾತನಾಡುವವರು ಜಾಸ್ತಿ ಆಗಿದ್ದಾರೆ. ಖಂಡಿತ ನಾನು ಒಪ್ಕೋತೀನಿ, ಮಾತನಾಡುವವರು ಜಾಸ್ತಿ ಅಂದರೆ ಅದು ಒಳ್ಳೆ ವಿಷಯಗಳು ಅಲ್ಲಿ ಇದ್ದರೆ ಮಾತ್ರ ಅದನ್ನು ನೀವು ಪಾಲಿಸಿ ಮಾತನಾಡಿ. ಅದು ಬಿಟ್ಟು ಅದು ಯೂಸೇ ಇಲ್ಲ ಅಂತಾದರೆ ತೋರಿಕೆಗೆ, ಬರೀ ತೋರಿಕೆಗೆ ಅದನ್ನು ಯಾವತ್ತು ಎಲ್ಲಿ ನಾವು ವ್ಯಕ್ತಪಡಿಸಲಿಕ್ಕೆ ಹೋಗೋದು ಬೇಡ. ಏನೋ ಒಂದು ಒಳ್ಳೆ ನಮಗೆ ಅದು ಯೂಸ್ ಆಗ್ತಿದೆ ಅಂತಾದರೆ ಅದನ್ನು ಹೇಳಿ. ಈಗ ಲಿಸ್ನಿಂಗ್ ಪವರ್ ಕಡಿಮೆ ಆಗಿದೆ ಅಂದರೆ ಲೆಸ್ ಲಿಸ್ನಿಂಗ್ ಮೋರ್ ಟಾಕಿಂಗ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಸೊ ನಾನು ಅದೇ ಹೇಳೋದು ಸ್ನೇಹಿತರೆ, ಸ್ವಲ್ಪ ಕೇಳೋದನ್ನು ಜಾಸ್ತಿ ಮಾಡ್ಕೊಳ್ಳಿ, ಮಾತನಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಅದು ನಿಮಗೆ ಒಂದು ಪೀಸ್ಫುಲ್ ಮೈಂಡ್ ಆಗುತ್ತೆ ಮತ್ತು ನಿಮ್ಮ ಮನಸ್ಸಿಗೆ ಕೂಡ ಒಂದು ಶಾಂತಿ. ನಾವು ಜಾಸ್ತಿ ಗಜಿಬಿಜಿ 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 ಅಂತ ಮಾತನಾಡ್ತಾ ಹೋದರೆ ಅದರಿಂದ ಏನು ಯೂಸೇ ಇಲ್ಲ ಆ್ಯಕ್ಚುಲಿ. ಅದಕ್ಕಿಂತ ಅವರು ಏನೋ ಒಂದು ಹೇಳ್ತಿದ್ದಾಳೆ ಅದನ್ನು ಸ್ವಲ್ಪ ಕೇಳುವ ಅಂತ ಪ್ರಜ್ಞೆ ನಮ್ಮಲ್ಲಿ ಇದ್ದರೆ ಖಂಡಿತವಾಗ್ಲೂ ಅದೊಂದು ನಮಗೆ ಒಂದು ಮನಸ್ಸಿಗೆ, ನಮ್ಮ ಬಾಡಿಗೆ ಫುಲ್ ಫುಲ್ ರಿಲ್ಯಾಕ್ಸೇಷನ್ ನಮಗೆ ಸಿಗುತ್ತೆ. ಮಾತನಾಡೋದು ಸ್ವಲ್ಪ ಕಡಿಮೆ ಮಾಡಿ. ಮಾತನಾಡುವ ಎಲ್ಲ ಅವಕಾಶ ಇರುತ್ತೆ, ಅಲ್ಲಿ ನಾವು ಮಾತಾಡಲಿಕ್ಕೆ ಹೋಗೋದಿಲ್ಲ. ಬರೀ ಮಾತನಾಡಲಿಕ್ಕೆ ನಮಗೆ ಅವಕಾಶನೇ ಇಲ್ಲ, ಅಲ್ಲಿ ನಾವು ಮಾತನಾಡ್ತೇವೆ. ನಮಗೀಗ ಒಂದು ಮಾತನಾಡುವಂಥ ಒಂದು ವೇದಿಕೆ ಯಾರಾದರೂ ಕೊಟ್ಟರೆ ಆ ವಿಷಯದ ಬಗ್ಗೆ ನಮಗೆ ಗೊತ್ತಿಲ್ಲ, ನಾವು ಮಾತನಾಡೋದಿಲ್ಲ. ಆದರೆ ಅನ್ನೆಸೆಸರಿಯಾಗಿ ಯಾರೋ ಒಂದು ಹೇಳಿದ್ರೆ ಅದೇ ಗಾಸಿಪ್ಸ್ ಎಲ್ಲ ಇದ್ದರೆ ಅದರ ಬಗ್ಗೆ ತುಂಬ ಜಾಸ್ತಿ ಮಾತನಾಡ್ತೇವೆ, ಹೌದಲ್ವಾ? ಸೊ ನಾನು ಇದರ ಬಗ್ಗೆ ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ ಸ್ನೇಹಿತರೆ, ಇವತ್ತಿನ ಇವತ್ತಿನ ಜನ್ರೇಷನ್ನೇ ಹಾಗೆ. ಕಲಿಯುವುದು ಏನಿದ್ರೆ ನಾಲೆಜ್ ಇರುತ್ತೆ, ಅದನ್ನು ಹೇಳೋದಿಲ್ಲ, ಬಟ್ ನಮ್ಮಲ್ಲಿ ಏನೋ ಇರೋದಿಲ್ಲ, ಅದರ ಬಗ್ಗೆ ಜಾಸ್ತಿಯಾಗಿ ನಾವು ಮಾತಾಡಲಿಕ್ಕೆ ಹೋಗ್ತೇವೆ. ಸೊ ಇದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಕೆಲಸ ಅಂತ ಬಂದಾಗ ದಯಮಾಡಿ ಹೇಳೋದು, ನಮ್ಮ ಯಂಗ್ ಜನ್ರೇಷನಲ್ಲಿ ಕೆಲಸ ಅಂತ ಬಂದಾಗ ಹಾಗೆ ಕೆಲಸದ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡೋಣ. ಯಾವತ್ತೂ ಉದಾಸೀನ ಅನ್ನೋದನ್ನು ಮಾಡೋದು ಬೇಡ, ತುಂಬ ಕಷ್ಟ ಆಗುತ್ತೆ. ಸ್ಪೆಷಲಿ ಹುಡುಗಿಯರಿಗೆ ಫ್ಯಾಮಿಲಿ ಅಥವಾ ಮದುವೆ ಆದ ನಂತರ ಹುಡುಗಿಯರಿಗೆ ತುಂಬ ಕಷ್ಟ ಆಗುತ್ತೆ ಫ್ಯಾಮಿಲಿ ಮೇಂಟೈನ್ ಮಾಡಲಿಕ್ಕೆ, ನಮ್ಮ ಕೆಲಸದ ಕಡೆ ಗಮನ ಕೊಡಲಿಕ್ಕೆ. ಎಸ್, ನಂಗೆ ಗೊತ್ತಾಗುತ್ತೆ, ಯಾಕಂದರೆ ನಮಗೂ ಕೂಡ ಅದು ಆ ಥರ ಅನುಭವ ಇದೆ. ಸೊ ನಾನು ಹೇಳೋದು ಅಷ್ಟೇ, ಯಾವತ್ತು ಎಜುಕೇಷನ್ ನಮಗೆ ನಮ್ಮ ಅಪ್ಪ ಅಮ್ಮ ಕೊಟ್ಟಂತಹ ಎಜುಕೇಷನನ್ನು ದಯಮಾಡಿ ಈ ಫ್ಯಾಮಿಲಿ ಅನ್ನೋ ಒಂದು ಚಿಕ್ಕ ಮನೆಯೊಳಗೆ ಅದನ್ನು ಕಟ್ಟಿ ಹಾಕಬೇಡಿ. ನಮಗೆ ನಮಗೆ ಸಿಕ್ಕಂತಹ ತುಂಬ ಕಷ್ಟಪಟ್ಟು ಪೇರೆಂಟ್ಸ್ ನಮಗೆ ನಮ್ಮ ಮಕ್ಕಳಿಗೆ ಒಂದು ವಿದ್ಯೆ ಕೊಡಲಿ ಅಂತ ಅವ್ರು ಕೊಟ್ಟಿರ್ತಾರೆ. ಅದನ್ನು ಒಂದು ನಾಲ್ಕು ಜನರಿಗೆ ಯೂಸ್ ಆಗುವ ರೀತಿಯಲ್ಲಿ ನಾವು ಅದನ್ನು ವ್ಯಕ್ತಪಡಿಸೋಣ. ಸುಮ್ಮನೆ ನಮ್ಮಲ್ಲಿರುವಂತಹ ನಾಲೆಜನ್ನು ಒಂದು ನಾಲ್ಕು ಗೋಡೆಯ ನಡುವೆ ಇಟ್ಟು ಅದನ್ನು ಯಾವತ್ತೂ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಸೊ ನಾನು ಈ ವಿಷಯದ ಬಗ್ಗೆ ನಾನು ಹೇ ಯಾಕೆ ಹೇಳ್ತೇನೆಂದರೆ, ತುಂಬ ಕಷ್ಟಪಟ್ಟು ಅವ್ರು ಎಜುಕೇಷನ್ ಕೊಟ್ಟಿರ್ತಾರೆ. ಅವರು ಅದು ಯಾಕೆ ಕೊಟ್ಟಿರ್ತಾರೆ ಅಂದರೆ, ನಾವು ದುಡಿದು ನಮ್ಮ ಪೇರೆಂಟ್ಸನ್ನು ನಾವು ಸಾಕಬೇಕು ಅನ್ನೋ ಒಂದು ಆಸೆಯಿಂದ ಅವರು ಎಜುಕೇಷನ್ ಕೊಟ್ಟಿರೋದಿಲ್ಲ. ಬದಲಾಗಿ ಆ ಮಕ್ಕಳಿಂದ ಒಂದು ನಾಲ್ಕು ಜನರಿಗೆ ನಾವು ಕಲಿ ಕಲಿ ಕಲಿಸಿದಂಥ ನನ್ನ ಮಗಳಿಂದ ನಾಲ್ಕು ಜನರಿಗೆ ಒಂದು ಯೂಸ್ ಆಗಲಿ, ಅವಳ ವಿದ್ಯೆಯಿಂದ ನಾಲ್ಕು ಜನರಿಗೆ ಒಂದು ಯೂಸ್ ಆಗಲಿ ಅನ್ನೋ ಒಂದು ಆಸೆಯಿಂದ ಅವರು ಇಟ್ಟಿರ್ತಾರೆ. ನಾನು ಒಂದು ಹೇಳ್ತೇನೆ ಸ್ನೇಹಿತರೆ, ಯಾವತ್ತೂ ಅಪ್ಪಮ್ಮನ ಹೆಸರು ಇಟ್ಕೊಂಡು ನಾವು ಮೆರೆಯುವುದಲ್ಲ. ಅಪ್ಪಮ್ಮನಿಂದ ಅವರಂಥವರ ಮಗಳು, ಈಗ ಅಪ್ಪಮ್ಮ ಒಂದು ಒಳ್ಳೆ ಪೋಸ್ಟಲ್ಲಿ ಇರ್ತಾರೆ, ಏನೋ ಒಂದು ಒಳ್ಳೆ ಹೆಸರು ಮಾಡಿರ್ತಾರೆ. ಸೊ ಅವರ ಅವರ ಹೆಸರು ನಾ ಅವರ ಹೆಸರನ್ನು ಮುಂದಿಟ್ಕೊಂಡು ನಾವು ಅವಕಾಶಗಳನ್ನು ಗಿಟ್ಟಿಸಿಕೊಳ್ಳೋದು ಸರಿಯಲ್ಲ ಅದು. ಆವಾಗ ನಾವು ಏನು ಮಾಡ್ತೀವಿ, ನಾವು ನಾವು ಏನು ಸಾಧನೆ ಮಾಡಿದಾಗ ಆಗುತ್ತೆ? Yes sir, no? S, ಅವರು ಏನೋ ಒಂದು ಪೊಸಿಷನಲ್ಲಿ ಇರ್ತಾರೆ. ಸೊ ಅವರ ಹೆಸರನ್ನು ಮುಂದಿಟ್ಕೊಂಡು ನಾವು ಅದನ್ನು ಮುಂದಿಟ್ಕೊಂಡು ಎಲ್ಲ ಅವಕಾಶಗಳನ್ನು ನಾವು ಬಾಚಿಕೊಳ್ಳೋದು. ಎಸ್, ಆ ರೀತಿ ಮಾಡಬಾರ್ದು. ಅಪ್ಪಮ್ಮನ ಪೊಸಿಷನ್ ಏನಿರುತ್ತೋ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋದಲ್ಲ, ನಮ್ಮ ಇಂಥವರ ಮಗಳ ಅಪ್ಪಮ್ಮ ಅನ್ನೋ ಹೆಸರನ್ನು ನಾವು ಮಕ್ಕಳಾದವರು ಹೆಚ್ಚಾಗಿ ನಾವು ಕೊಡಬೇಕು. ಸೊ ಅದನ್ನು ನಾವು ನಾನು ಯಂಗ್ ಜನ್ರೇಷನಿಗೆ ನಾನು ಹೇಳುವಂಥದ್ದು, ಅವರ ಹೆಸರನ್ನು ಇಟ್ಕೊಂಡು ನಾವು ಮುಂದೆ ಹೋಗೋದಲ್ಲ, ನಮ್ಮ ಕಾಲಿಂದ ನಾವು ನಿಂತ್ಕೊಂಡು ನಮ್ಮಿಂದ ಅವರಿಗೆ ನಾವು ಹೆಸರನ್ನು ಕೊಡಬೇಕು ಸ್ನೇಹಿತರೆ. ಇದಕ್ಕಿಂತ ದೊಡ್ಡ ಸಂತೋಷ ಪೋಷಕರಲ್ಲಿ ಯಾವುದೇ ಬರುವುದಿಲ್ಲ. ಯಾಕೆಂದರೆ ನಾವು ಇಂತಹ ಒಂದು ಖುಷಿ ಸಂತೋಷವನ್ನು ನಮ್ಮ ಪೋಷಕರಿಗೆ ನಾವು ಕೊಟ್ಟರೆ, ಬಟ್ ಅವರು ಅವ್ರು ಬಯಸೋದು ಏನೂ ಇಲ್ಲ. ನೀವು ಹಣ ಕೊಡ್ತೀರಾ, ಅವರಿಗೆ ಮನೆ ಮಾಡ್ತೀರಾ, ಅವರಿಗೆ ಏನೋ ಒಂದು ಅಂದರೆ ಏನೋ ಅವರಿಗೆ ಒಂದು ಒಡವೆನ ಏನೋ ಒಂದು ಕೊಟ್ಟಿರ್ತಾರೆ. ಅದಕ್ಕಿಂತಲೇ ಹೆಚ್ಚಾಗಿ ನನ್ನ ಮಗಳು ಹೀಗಾದ್ಲಲ್ಲ, ಓ ನನ್ನ ಮಗಳನ್ನು ನಾನು ಈ ರೀತಿ ನೋಡ್ತಾ ಇದ್ದೇನಲ್ಲ, ಇವತ್ತು ಅವಳಿಗೆ ಒಂದು ವಿದ್ಯೆ ಕೊಟ್ಟು ಒಂದು ಈ ಪೊಸಿಷನಲ್ಲಿ ಇದ್ದಾಳಲ್ಲ, ಸೊ ಇದಕ್ಕಿಂತ ಇದಕ್ಕೆ ಈ ಖುಷಿಗಿಂತ ಆ ಖುಷಿ ಅದರಲ್ಲಿ ಏನೂ ಇಲ್ಲ. ದಯಮಾಡಿ ಈ ಖುಷಿಯನ್ನು ಅದರ ಜೊತೆ ಅಳತೆ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಅಜಗಜಾಂತರ ವ್ಯತ್ಯಾಸ ಇರುತ್ತೆ, ಹೌದಾ? ಹಣ, ಒಡವೆ, ಏನೋ ಒಂದು ನೀವು ಬ್ರ್ಯಾಂಡೆಡ್ ಡೈಮಂಡ್ಸ್ ಅದು ಇದು ಅಂತ ಅವರಿಗೊಂದು ಹೊಸದಾಗಿ ಮನೇನ ಏನೋ ಒಂದು ಕಟ್ಟಿ ಕೊಡ್ತೀರಾ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮಗಳೇ ಒಂದು ನಾಲ್ಕು ಜನರ ನಡುವೆ ನಾನು ಅವಳನ್ನು ನಾಲ್ಕು ಜನರು ನನ್ನ ಮಗಳನ್ನು ಒಂದು ಐಡೆಂಟಿಫೈ ಮಾಡ್ತಿದ್ದಾರೆ ಅಂದರೆ ಅದು ಅದಕ್ಕಿಂತ ಖುಷಿ ಅವರಿಗೆ ಬೇರೆ ಇರುವುದಿಲ್ಲ. ಸೊ ನಾನು ಅದೇ ಹೇಳೋದು, ಕೆಲವೊಂದು ಇರುತ್ತೆ, ನಾವು ಕೆಲವು ತ ಕೆಲವರು ದುಡಿದಿರ್ತಾರೆ, ಅದನ್ನು ಯಾವ ರೀತಿಗೂ ಯಾರಿಗೂ ಅದನ್ನು ಕೊಡೋದಿಲ್ಲ, ಸುಮ್ಮನೆ ಪೆಟ್ಟಿಗೆ ಒಳಗಡೆ ಇಟ್ಕೊಂಡು ಅದು ಏನೂ ಯೂಸ್ ಆಗೋದಿಲ್ಲ. ನಾನು ಹೇಳೋದಷ್ಟೇ, ನಮ್ಮ ಕೈಯಿಂದ ಬಡವರಿಗೆ ಆಗಿರ್ಬೋದು, ದೇವಸ್ಥಾನಗಳಿಗೆ ಆಗಿರ್ಬೋದು, ಅಥವಾ ಇನ್ನಿತರ ಯಾರಾದರೂ ತುಂಬ ನಮ್ಮಲ್ಲಿ ಇರೋದಿಲ್ಲ ಗೊತ್ತು, ಪ್ರತಿಯೊಬ್ಬರಿಗೂ ಕೂಡ ಅಂಥ ರಿಚ್ನೆಸ್ ಇಲ್ಲ. ಆದರೂ ನಮ್ಮಲ್ಲಿ ಸಾಧ್ಯವಾದಷ್ಟು ಅಂತಹ ಒಂದು ಶಿಕ್ಷಣ ಸಂಸ್ಥೆಗಾಗಿರ್ಬೋದು, ಅನಾಥಾಶ್ರಮಕ್ಕೆ ಆಗಿರ್ಬೋದು, ದೇವಸ್ಥಾನಗಳಿಗೆ ಆಗಿರ್ಬೋದು, ಅಥವಾ ನೀವು ಒಂದು ದೇವಸ್ಥಾನಕ್ಕೆ ಹೋಗಿದ್ರೆ ಹುಂಡಿಗೆ ಹಾಕಿದ್ರೂ ಪರವಾಗಿಲ್ಲ, ಒಂದು ದೇವರಿಗೆ ಒಂದು ಕೊಡುವಂತಹ ಸೇವೆ ಆಗಿರ್ಬೋದು. ಇದನ್ನು ನೀವು ಪರ್ಫೆಕ್ಟಾಗಿ ಒಳ್ಳೆ ಮನಸ್ಸಿನಿಂದ ಮಾಡಿದರೆ ನೀವು ಕೊಟ್ಟ ಹಣ ಮರು ದಿವಸವೇ ನಿಮಗೆ ಅದು ಡಬಲ್ ಆಗಿ ಬರುತ್ತೆ. ಹೌದಾ ಅಲ್ವಾ ಅಂತ ನೋಡ್ಕೊಳ್ಳಿ. ಹೌದಾ? ಆ ರೀತಿ ಇರುವಾಗ ಜಾಸ್ತಿ ನಾವು ಒಂದು ಹಣದ ವಿಷಯದಲ್ಲಿ ನಾವು ಒಂದು ಜಾಸ್ತಿ ಒಂದು ಏನು ಹೇಳ್ತಾರೆ ಅದಕ್ಕೆ, ಏನೋ ನನಗೆ ಗೊತ್ತಿಲ್ಲ, ಅದಕ್ಕೆ ಅದಕ್ಕೆ ಪರ್ಫೆಕ್ಟ್ ವರ್ಡ್ ನನಗೆ ಬರ್ತಾ ಇಲ್ಲ, <laughs> ಕ್ಷಮಿಸಿ. ಆ ಆ ಥರ ಒಂದು ಹಣವನ್ನು ಕೂಡಿಟ್ಟು ಯಾರಿಗೂ ಕೊಡದೆ ಇದು ನನಗೆ ನನಗೆ ಅಂತ ನಾವು ಅದನ್ನು ಇಟ್ಕೊಂಡ್ರೆ ಖಂಡಿತ ಅದು ನಮ್ಮ ನಮಗೆ ಅದು ವೇಸ್ಟ್. ಆ ಹಣವನ್ನು ನಾವು ಜಸ್ಟ್, ಹಣ ಅನ್ನೋದು ಲೈಫಲ್ಲಿ ಇಂಪಾರ್ಟೆಂಟ್, ಹಣ ಇಲ್ಲದಿದ್ದರೆ ಏನೂ ಆಗೋದಿಲ್ಲ, ಎಸ್. ಆದರೆ ಜಸ್ಟ್ ಒಂದು ಪೀಸ್ ಆಫ್ ಪೇಪರ್ ಅದು, ಹೌದಾ? ಅದನ್ನು ನಾವೊಂದು ಅದರ ಒಳಗೆ ಇಟ್ಕೊಂಡು ಅದನ್ನು ಏನು ಮಾಡ್ತೇವೆ? ಅದೇ ಒಂದು ನಾಲ್ಕು ಜನರಿಗೆ ಕೊಟ್ಟರೆ ಅಥವಾ ಏನೋ ಒಂದು ಬೇರೆಯವರಿಗೆ ಏನೋ ಒಂದು ಯೂಸ್ ಆಗುವಂಥ ರೀತಿಯಲ್ಲಿ ನಾವು ಅದನ್ನೊಂದು ಕೊಟ್ಟರೆ ಏನೋ ಅವರು ತುಂಬ ಅದರ ಬಗ್ಗೆ ಒಂದು ಹೆಸರು ಕೂಡ ಇಟ್ಟಿರ್ತಾರೆ, ಒಂದು ಗೌರವ ಕೂಡ ನಮಗೆ ಕೊಡ್ತಾರೆ. ಸೊ ಹಾಗೆ ನಾನು ವಿಷಯದ ಬಗ್ಗೆ ನೇರ ವಿಷಯಕ್ಕೆ ಬರ್ತೇನೆ. ಅದೇ ಆತ್ಮವಿಶ್ವಾಸ ಅನ್ನೋದು ನಮ್ಮಲ್ಲಿ ನಾವು ಫಸ್ಟ್ ಬೆಳೆಸ್ಕೊಳ್ಬೇಕು. ಅದೇ ನಾನು ಹೇಳಿದಾಗೆ ನಮ್ಮನ್ನು ನಾವು ಫಸ್ಟ್ ನಾವು ನಂಬಬೇಕು. Don't think about others. ಬೇರೆಯವರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಬೇರೆಯವರು ನೆಗೆಟಿವ್ಸ್ ಕೊಟ್ಟರೆ ಕೂಡ ಅದನ್ನು ತಗೊಳ್ಬೇಡಿ. ಅವರಿಂದ ಏನಾದರೂ ಪಾಸಿಟಿವಿಟಿ ಇದ್ದರೆ, ನಿಮಗೆ ಮುಂದೆ ಹೋಗಲಿಕ್ಕೆ ಏನಾದರೂ ಒಂದು ಸಜೆಷನ್ಸ್ ಇದ್ದರೆ ಮಾತ್ರ ಅದನ್ನು ತಗೊಳ್ಳಿ. ಯಾಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆಂದರೆ, ಬೇರೆಯವರು ನಮ್ಮನ್ನು ಬೇರೆ ಕೆಲವೊಂದು ಸಲ ಕೆಲವರು ಏನು ಮಾಡ್ತಾರೆ, ಓ ಇವಳು ಆ ಥರ ಮಾಡಿದಾಳೆ, ಅವಳು ಮುಂದೆ ಹೋಗಲಿಕ್ಕೆ ಬಿಡಿ, ಕೆಲವೊಂದು ಇರುತ್ತೆ ಮನುಷ್ಯ ಸ್ವಭಾವನೇ ಹಾಗೆ, ಮಾನವರ ಸ್ವಭಾವನೇ ಹಾಗೆ. ಸ್ವಾರ್ಥ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಆ ಸ್ವಾರ್ಥ ಅನ್ನೋದನ್ನು ದಯಮಾಡಿ ಬಿಟ್ಟು ಬಿಡಿ. ಒಳ್ಳೆಯವರಾಗಿ, ಒಳ್ಳೆ ಅಂದರೆ ನಾಲ್ಕು ಜನರಿಗೆ ಒಂದು ಸಹಾಯವನ್ನು ಕೊಡುವಂತಹ ಒಂದು ಮನಸ್ಸು ನಮ್ಮಲ್ಲಿರಿ. ಎಲ್ಲರ ಜೊತೆ ಖುಷಿಯಾಗಿರಿ. ಆಮೇಲೆ ಎಲ್ಲರೂ ಯಾರೋ ಎಲ್ಲಿಂದನೋ ಬರ್ದಿ ಬಂದಿರ್ತಾರೆ. ಈಗ ನಾನು ಫಾರ್ ಎಕ್ಸಾಂಪಲ್ ಏನಂದರೆ, ಯಾರಾದರೂ ನನಗೆ ಒಂದು ವರ್ಷದ ಮುಂಚೆ ಯಾರಾದರೂ ಬಂದಿದ್ದರೂ ಕೂಡ ನಮ್ಮ ಶಾಪಿಗೆ, ಅವ್ರಿಗೆ ನೆಕ್ಸ್ಟ್ ಡೇ ಬರುವಾಗ ನನಗೆ ತುಂಬ ನೆನಪಿರುತ್ತೆ. ತುಂಬ ನೀವು ಮುಂಚೆ ಬಂದಿದ್ದೀರಲ್ವ ಅಂತ ನಾನು ಪ್ರತಿಯೊಬ್ಬರಿಗೂ ಬೇಕಾದರೆ ಕೇಳ್ತೇನೆ ನಾನು. ಯಾಕೆಂದರೆ ಅಷ್ಟು ನಾನು ಏನು ಮಾಡ್ತೇನೆ ಅಂದರೆ, ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತೀನಿ. ಒಂದು ಸಲ ಬಂದಿದ್ದರು, ಒಂದು ಸಲ ಬಂದು ನಮಗೆ ಒಂದು ನಮ್ಮ ಜೊತೆ ಇಲ್ಲಿ ಬಂದು ಸರ್ವಿಸ್ ತೊಗೊಂಡು ಹೋಗಿದ್ದಾರೆ ಅನ್ನೋದನ್ನು ನಾವು ನೆನಪಿಟ್ಕೊಳ್ತೇವೆ. ಸೊ ಹಾಗೆ ಹೆಚ್ಚು ಜನರ ಜೊತೆ ನಾವು ಸ್ವಲ್ಪ ಬೆರೆಯೋಣ. ಅಂದರೆ ಆ ನಂದು ಕೆಲಸ, ನಾನು ಬ್ಯುಸಿ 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 ಅಂತ ಹೇಳಿಕೊಂಡು ಬರೀ ನಾ ನನ್ನ ಪಾಡಿಗೆ ನಾನು ಇರೋದಲ್ಲ. ಸೊ ಜನರ ಜೊತೆಗೆ ಸ್ವಲ್ಪ ಹೆಚ್ಚು ಬೆರೀಲಿಕ್ಕೆ ಹೋಗೋಣ. ಬೆರೆಯೋದಂದರೆ ಏನು, ಸುಮ್ಮನೆ ಟೈಮ್ ಪಾಸಿಗೆ ಯಾರ ಜೊತೆನೂ ಮಾತಾಡಲಿಕ್ಕೆ ಹೋಗಬೇಡಿ, ದಯಮಾಡಿ ಹೇಳ್ತೇನೆ. ಟೈಮ್ ಪಾಸ್ ಅನ್ನೋದು ಏನೋ ನಿಮಗಂದರೆ entertainment, okay, I agree, entertainment ಒಂದ್ಸಲ ಕಾಮಿಡಿ. ಸೊ ನಾವು ಕೂಡ ಅಷ್ಟೇ, ಕೆಲವೊಂದು ಸಲ ನಾನು ಅಷ್ಟೇ ತುಂಬ ತುಂಬ ಸಲ ನಿಮಗೆ ನೋಡುವಾಗಲೂ ಒಂಥರ ಕೆಲವೊಂದು ಸಲ ಸ್ಟ್ರಿಕ್ಟಾಗಿ ಕಾಣ್ಬೋದು, ಬಟ್ ನಾನು ಆ್ಯಕ್ಚುಲಿ ಆ ಥರ ಇಲ್ಲ. ಕೆಲವರ ಜೊತೆ ನಾನು ತುಂಬ ಕಾಮಿಡಿಯಾಗೆಲ್ಲ ಮಾತಾಡ್ತೇನೆ. ನೋಡುವಾಗ ನಿಮಗೆ ಸ್ವಲ್ಪ ಸ್ಟ್ರಿಕ್ಟ್ ಅಂತ ಅನ್ಸ್ಬೋದು, ಇಲ್ಲ ಆ ಥರ ಇಲ್ಲ. ಸೊ ನಮ್ಮೊಳಗೆ ಕೂಡ ಹಾಗೆ ಒಂದು ಮನಸ್ಸು, ನಾನು ಇವತ್ತಿನ ವ್ಲಾಗ್ ಹಾಗೇನೆ. ಸೊ ನಾನು ಯಾವ ರೀತಿ ಮಾತಾಡ್ತೇನೆ, ಸೊ ನಾನು ಯಾವ ರೀತಿ ಇದ್ದೇನೆ ಅನ್ನೋದಕ್ಕೆ ನಾನು ಒಂದು ಇವತ್ತಿನ ಒಂದು ವ್ಲಾಗ್ ಮಾಡಿದ್ದೇನೆ. ಹಾಗೆ ನನ್ನ ಒಂದು ನಾನು ಹೇಳುವಂತಹ ಟಿಪ್ಸು ನಿಮಗೆ ಯೂಸ್ ಆಗ್ಬೋದು ಕೆಲವರಿಗೆ ಅಂತ ನಾನು ಇವತ್ತಿನ ಈ ವ್ಲಾಗ್ ನಾನು ಮಾಡಿದೆ. ಸೊ ಡೈಲಿ ಒಂದೇ ರೀತಿಯಲ್ಲಿ ಮಾಡಿದರೆ ನಿಮಗೆ ಅದು ಏನೂ ಯೂಸ್ ಆಗೋದಿಲ್ಲ. ಸೊ ಹಾಗೆ ಹೇಳೋದು, ಇನ್ನೊಬ್ಬರ ಜೊತೆ ಸ್ವಲ್ಪ ಖುಷಿಯಾಗಿರೋಣ, ಕಾಮಿಡಿ ಆಗಿರೋಣ, ಎಂಟರ್ಟೈನ್ಮೆಂಟ್ ಅನ್ನೋದು ನಮ್ಮ ಜೀವನದಲ್ಲಿ ಬೇಕು. ಆಮೇಲೆ ಹೇಳ್ತೇನೆ, ಜಾಸ್ತಿ ನಗಿ ನಗಿ ಅಂದರೆ ನೀವು ಇಡೀ ದಿವಸ ನಗ್ತಾ ಇರುವುದಲ್ಲ, ಟೆನ್ಷನನ್ನು ಬದಿಗಿಡಿ. ಕೆಲಸ ಅನ್ನೋದು ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತೆ. ಟೆನ್ಷನ್ ಮನೆಯವ್ರ ಜೊತೆ ಸ್ವಲ್ಪ ಆಗಿರ್ಬೋದು, ಅದು ಮಕ್ಕಳ ಜೊತೆ ಆಗಿರ್ಬೋದು, ನಮ್ಮ ಸ್ಟ್ರೆಸ್ನೆಸ್ ಮಕ್ಕಳ ಜೊತೆ ಸ್ವಲ್ಪ ಫ್ರೀಯಾಗಿ ಬಿಹೇವ್ ಮಾಡೋಣ, ಸೊ ಖುಷಿಯಾಗಿರೋಣ. ಆವಾಗ ಏನಾಗುತ್ತೆ, ಆಟೋಮ್ಯಾಟಿಕ್ ಆಗಿ ಏನಾಗುತ್ತೆ, ಸೊ ನಮ್ಮಲ್ಲಿ ನಾವು ಬದಲಾವಣೆ ಆಗುತ್ತೆ. ಸೊ ಮೈಂಡ್ ಕೂಡ ನಮಗೆ ರಿಫ್ರೆಶ್ ಆಗುತ್ತೆ. ಆಮೇಲೆ ಬರೀ ಸೀರಿಯಸ್ ಆಗಿರೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಸೊ ಸಾಧ್ಯವಾದಷ್ಟು ನಗ್ತಾ ಇರಿ. ಅದೇ ಹೇಳೋದು, ನೀವು ಹೆಚ್ಚು ನಕ್ಕರೆ ಅದಕ್ಕಿಂತ ಆರೋಗ್ಯ ನಿಮಗೆ ಯಾವುದೂ ಇಲ್ಲ. ಜಾಸ್ತಿಯಾಗಿ ನಗಲಿಕ್ಕೆ ಹೋಗಿ, ಜಾಸ್ತಿ ಅಂದರೆ ಮುಖದಲ್ಲಿ ಸ್ವಲ್ಪ ಸ್ಮೈಲ್, ಸ್ಮೈಲ್ ಅನ್ನೋದು ಪ್ರತಿಯೊಂದಕ್ಕೂ ಒಂದು ಮೆಡಿಸಿನ್. ನಿಮ್ಮ ಆರೋಗ್ಯ ಒಳ್ಳೆಯದಾಗಿರ್ಬೇಕಾದ್ರೆ ನೀವು ಅಟ್ಲೀಸ್ಟ್ ಸ್ವಲ್ಪ ನಗ್ತಾ ಇರಿ, ಖುಷಿಯಾಗಿರಿ. ಆಮೇಲೆ ಜನರ ಜೊತೆ ಸ್ವಲ್ಪ ಫ್ರೀಯಾಗಿ ಖುಷಿಯಾಗಿ ಬಿಹೇವ್ ಮಾಡಿ. ಹಾಗೆ ಎಲ್ಲರ ಜೊತೆ ಮಾತನಾಡಲಿರುವಂಥ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳೋಣ. ಹಾಗೆ ಎಲ್ಲ ಎಲ್ಲರನ್ನು ಖುಷಿಯಾಗಿ ಖುಷಿಯಾಗಲಿಕ್ಕೆ ಸಾಧ್ಯವಾದಷ್ಟು ನೋಡೋಣ. ಆಮೇಲೆ ನಮ್ಮ ಪಾಡಿಗೆ ನಾವು ಇರೋದಲ್ಲ. ಆಮೇಲೆ ಕೆಲವರಿಗೆ ಇಷ್ಟ ಒಂದು ಅಭ್ಯಾಸ ಇರುತ್ತೆ, ಬರೀ ನಮ್ಮ ಕೆಲಸ ಕೆಲಸ ಅಂತ ಕೆಲಸದಲ್ಲೇ ಬ್ಯುಸಿಯಾಗಿರ್ತಾರೆ. ಸೊ ಇನ್ನೊಬ್ಬರ ಬಗ್ಗೆ ಗಮನನೇ ಇರೋದಿಲ್ಲ, ಎದುರಿಗೆ ಸಿಕ್ಕಿದ್ರೂ ಅವರಿಗೆ ಪರಿಜ್ಞಾನನೇ ಇರೋದಿಲ್ಲ. ಸೊ ದಯಮಾಡಿ ಆ ಥರ ಹೋಗಬೇಡಿ. ನೀವು ಎಷ್ಟೇ ದೊಡ್ಡ ಪೊಸಿಷನ್ಗೆ ಹೋದರೂ ಕೂಡ ನಿಮ್ಮನ್ನು ನೀವು ನೀವಾಗಿಯೇ ಇರಿ. ದಯಮಾಡಿ ಬದಲಾವಣೆ ಆಗಲಿಕ್ಕೆ ಹೋಗಬೇಡಿ. ನೀವು ಎಷ್ಟು ದೊಡ್ಡ ಪೊಸಿಷನ್ಗೆ ಹೋದರೂ ಕೂಡ, ಎಶ್ ಎಲ್ಲಿ ಎಷ್ಟೋ ವೇದಿಕೆಯಲ್ಲಿ ನಿಮಗೆ ಒಂದು ಅವಾರ್ಡ್ ಬಂದರೂ ಕೂಡ, ದಯಮಾಡಿ ನಿಮ್ಮ ನಿಮ್ಮ ಒಳಗಿನ ಇರುವಂತಹ ಆ ಒಂದು ಮಗು ಅಂತ ಒಂದು ಮಗುವಿನ ಸ್ವಭಾವ ಅಂತ ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತೆ. ಸೊ ಅದನ್ನು ದಯಮಾಡಿ ಅದನ್ನು ಕಿಲ್ ಮಾಡಬೇಡಿ, ಅದನ್ನು ವ್ಯಕ್ತಪಡಿಸಿ. ಎಷ್ಟೇ ದೊಡ್ಡ ಪೊಸಿಷನ್ಗೆ ಹೋದರೂ ಕೂಡ ಪೊಸಿಷನನ್ನು ನಿಮ್ಮ ಶೋ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಶೋ ಮಾಡಿ, ನಿಮ್ಮಲ್ಲಿರುವಂಥ ಗುಣಗಳನ್ನು ಜನರಿಗೆ ವ್ಯಕ್ತಪಡಿಸಿ. ಸೊ ಖಂಡಿತವಾಗ್ಲೂ ಜನರಿಗೆ ಇಷ್ಟ ಆಗುತ್ತೆ, ನಿಮ್ಮನ್ನು ನಿಮ್ಮನ್ನು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗೆ ಮಕ್ಕಳ ಜೊತೆ ಮಕ್ಕಳಾಗಿರೋಣ, ಬಡವರ ಜೊತೆ ಬಡವರಾಗಿಯೇ ವರ್ತನೆ ಮಾಡೋಣ, ಹಾಗೆ ದೊಡ್ಡವರ ಜೊತೆ ದೊಡ್ಡವರಾಗಿಯೇ ವರ್ತ ವರ್ತನೆ ಮಾಡೋಣ. ಮತ್ತೊಂದು ವಿಷಯ ಹೇಳೋದಂದರೆ, ಅಪ್ಪಮ್ಮಗೆ ನಾವು ಒಳ್ಳೆ ಮಕ್ಕಳಾಗಿ ಅವರಿಗೊಂದು ಒಳ್ಳೆ ಹೆಸರು ಕೊಡುವಂತಹ ಮಕ್ಕಳಾಗಿ ನಾವು ಇರೋಣ. ಯಾಕೆ ನಾನು ಮತ್ತೆ ಹೇಳ್ತೇನೆ, ನಮಗೆ ಕೊಟ್ಟಂತಹ education is the very important. ಅದು ಅವರು ಕೊಟ್ಟಂತಹ ನಮಗೆ ಒಂದು ಭಿಕ್ಷೆ. ಸೊ ಅದನ್ನು ನಾವು ಅವರಿಗೆ ಈ ರೀತಿ ನಾಲ್ಕು ಜನರಿಗೆ ಸಹಾಯ ಮಾಡುವುದರ ಮೂಲಕ ಅದನ್ನು ಅವರಿಗೆ ನಾವು ರಿಟರ್ನ್ ಮಾಡೋಣ. ಯಾಕಂದರೆ ಅವರ ಋಣವನ್ನು ನಮಗೆ ತೀರಿಸಲು ಸಾಧ್ಯ ಇಲ್ಲ. ಆದರೆ ಅಟ್ಲೀಸ್ಟ್ ಅವರಿಗೆ ಒಂದು ಅವರನ್ನು ಒಂದು ವಯಸ್ಸಾದಾಗ ಆಗಿರ್ಬೋದು, ಅವರಿಗೆ ಒಂದು ಕೊಡುವಂಥ ಪ್ರೀತಿ ಆಗಿರ್ಬೋದು, ಅದನ್ನು ನಾವು ಹೆಚ್ಚಾಗಿ ಅವರಿಗೆ ಕೊಡೋಣ. ಪೋಷ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋಣ. ಸೊ ಇಂತಹ ಒಂದು ಮನಸ್ಥಿತಿ ನಮ್ಮಲ್ಲಿ ಇದ್ದರೆ ಖಂಡಿತವಾಗ್ಲಿ ನಾವು ಮುಂದೆ ಹೋಗಲಿಕ್ಕೆ. ಆಮೇಲೆ ಎಲ್ಲರ ಒಂದು ಆಶೀರ್ವಾದ ನಮ್ಮಲ್ಲಿ ಇರಲಿ ಇರಬೇಕು. ಆಶೀರ್ವಾದ ಬರಬೇಕಂದ್ರೆ, ಅವರ ಒಂದು ಪ್ರೀತಿ ಆಶೀರ್ವಾದ ನಮಗೆ ಸಿಗಬೇಕಂದ್ರೆ ನಾವು ಕೂಡ ಆ ರೀತಿ ಅವರ ಜೊತೆ ವರ್ತನೆ ಮಾಡಬೇಕಾಗತ್ತೆ. ಸೊ ನೆಗೆಟಿವಿಟೀಸ್ ಹೇಳುವವರ ಜೊತೆ ದೂರ ಇರಿ. ಪಾಸಿಟಿವಿಟಿ ಆಗಿ ನಿಮ್ಮನ್ನು ಮುಂದೆ ಯಾರು ಸ್ವಲ್ಪ ನಿಮಗೆ ಎನ್ಕರೇಜ್ ಮಾಡ್ತಾರೆ ಅವರ ಸಂಘ ಮಾಡಿ, ಅವರ ಕಾಂಟ್ಯಾಕ್ಟಲ್ಲಿ ಇರಿ. ಸೊ ಅವರ ಸಜೆಷನ್ಸನ್ನು ತಗೊಳ್ಳಿ ನೀವು. ದಯಮಾಡಿ ನಿಮ್ಮ ಕಾಳೆಳೆಯವರ ಜೊತೆ ನೀವು ಯಾವತ್ತೂ ನಿಮ್ಮ ಸಂಘವಾಗಿ ನಿಮ್ಮ ಫ್ರೆಂಡ್ಶಿಪ್ಪನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆ ನಮ್ಮಲ್ಲಿರುವಂತಹ ಮಗುವಿನ ಮನಸ್ಸನ್ನು ನಾವು ವ್ಯಕ್ತಪಡಿಸೋಣ. ಇವತ್ತು ಇರುವಂತಹ ನಾಲ್ಕು ದಿನದ ಜೀವನ, ಅದನ್ನು ಎಲ್ಲರ ಜೊತೆ ಖುಷಿಯಾಗಿ ಕಳೆಯೋಣ. ಯಾಕೆಂದರೆ ಇವಾಗಿನ ದಿವಸದಲ್ಲಿ ಅಂದರೆ ಕೆಲಸದಲ್ಲಿ ಜನರು ಬ್ಯುಸಿಯಾಗಿ ಏನಾಗಿದ್ದಾರೆ ಅಂದರೆ ಅವರ ಸಂತೋಷವನ್ನೇ ಅವರಿಗೆ ಸಿಗ್ತಾ ಇಲ್ಲ. ಪ್ರತಿ ಒಂದು ಸಲ ನಿಮ್ಮನ್ನು ನೀವು ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಮ ಜೊತೆ ನೀವು ಸ್ವಲ್ಪ ಮಾತನಾಡೋದನ್ನು ಕಲೀರಿ. ನಾನು ಹೇಗೆ ಇವತ್ತಿನ ದಿನವನ್ನು ನಾನು ಹೇಗೆ ಪ್ರಾರಂಭಿಸಬೇಕು, ಸೊ ನಾನು ಹೇಗೆ ಇರಬೇಕು ಅನ್ನೋದರ ಒಂದು ದಿನಚರಿಯನ್ನು ಮಾಡ್ಕೊಳ್ಳಿ, ಬುಕ್ಕಲ್ಲಿ ಒಂದು ಬರೆದಿಟ್ಕೊಳ್ಳಿ. ಸೊ ಹಾಗೆ ನಿಮಗೆ ನೀವು ಸಮಯವನ್ನು ಕೊಡಿ. ಅಟ್ಲೀಸ್ಟ್ ದಿವ ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಅಟ್ಲೀಸ್ಟ್ ನಿಮಗೆ ಒಂದು ಒಂದು ಗಂಟೆ ಆದರೂ ನಿಮಗೆ ನೀವು ಸಮಯವನ್ನು ಮೀಸಲಿಡಿ. ಸೊ ಇಷ್ಟೇ ನಾನು ಹೇಳು ಇವತ್ತಿನ ಬ್ಲಾಗಲ್ಲಿ ನಾನು ಹೇಳೋದು ಇಷ್ಟೇ. ನಿಮಗೆ ಸ್ವಲ್ಪ ಯೂಸ್ ಆಗ್ಬೋದು ಅಂತ ಅನ್ಕೋತೀನಿ ಸ್ನೇಹಿತರೆ. ನಾನು ಇನ್ನೊಂದು ನಾನು ಇನ್ನೊಂದಿನ ಬ್ಲಾಗಲ್ಲಿ ನಾನು ಹೊಸ ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಸ್ನೇಹಿತರೆ. ಸೊ ಇವತ್ತಿನ ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಬಾಕಿದ್ದವರು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.